मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION Kannada ವೀಕ್ಷಕರ, ಇವತ್ತಿನ ಬ್ರೇಕಿಂಗ್ ಅಪ್ಡೇಟ್ಸ್ ಏನು ಅಂತಂದ್ರೆ, ಬೆಂಗಳೂರಿಂದ ಇವತ್ತು ನಾವು ನಿಮಗೆ ಕೊಡ್ತಾ ಇರ್ತಕ್ಕಂಥ ಅಪ್ಡೇಟ್ ಏನಂತಾರೆ, ಹುಬ್ಳಿ ಧಾರವಾಡ ಭಾಗದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಏನು ಅಂತಂದ್ರೆ, ಮನೆಯಂಗಳಲ್ಲಿ ಅವನು ಆಟ ಆಡ್ತಾ ಇದ್ದಂತಹ 5 ವರ್ಷದ ಬಾಲಕಿಯನ್ನ ಅಪಹರಿಸಿ ಒಂದು ಕೊಲೆ ಮಾಡಲಾಗಿತ್ತು, ಅತ್ಯಾಚಾರ ಕೂಡ ಎಸಗಲಾಗಿತ್ತು. ಈತ ಯಾರು ಅಂತಂದ್ರೆ ಬಿಹಾರದ ಒಬ್ಬ ಇಲ್ಲಿ ವಲಸಿಗ, ಅಂದ್ರೆ ಇವರು ಕೂಲಿ ಕೆಲಸಕ್ಕೆ ಬಂದಿರ್ತಾರೆ ಬಿಹಾರದಿಂದ. ಈ ಕೂಲಿ ಕೆಲಸಕ್ಕೆ ಬಂದಿದ್ದಂತಹ ರೀತೇಶ್ ಕುಮಾರ್ ಅನ್ನೋನು ಭಾನುವಾರ ಸಂಜೆ ಏನು ಈತನನ್ನ ಎನ್ಕೌಂಟರ್ ಮಾಡಲಾಗಿದೆ. ಏನು ಇಲ್ಲಿ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು, ಈ ತಾರಿಹಾಳ ಅನ್ನೋ ಬಳಿ ಒಂದು ಏನು ಆತ ಬಾಲಕಿಯನ್ನ ಕೊಲೆ ಮಾಡಿದ್ದ ಆ ಸ್ಥಳ ಪರಿಶೀಲನೆ ಮಾಡಕ್ ಹೋದಾಗ ಪೊಲೀಸ್ ವಾಹನದ ಮೇಲೆ ಕಲ್ಲು ತೂರಿ ಸಿಬ್ಬಂದಿ ಮೇಲೆ ಹಲ್ಲೆ ನಡೆಸಿ ಪರಾರಿಯಾಗೋದಕ್ಕೆ ಯತ್ನಿಸಿದ್ದ. ಏನು ಇದು ಈ ಕಾರಣಕ್ಕೋಸ್ಕರ ಅಶೋಕ್ ನಗರದ PSI Annapurna ಅವರು ಗಾಳಿಯಲ್ಲಿ ಗುಂಡು ಹಾರಿಸಿದ್ರು ಕೂಡ ಆರೋಪಿ ತಪ್ಪಿಸ್ಕೊಂಡು ಓಡೋಕೆ ಆರಂಭಿಸ್ತಾ, ಆಗ ಪೊಲೀಸರು ಗುಂಡು ಹಾರಿಸಿದಾಗ ಆತನ ಕಾಲಿಗೆ ಹಾಗೂ ಬೆನ್ನಿಗೆ ಗುಂಡು ತಗುಲಿದೆ ಅಂತ ಹೇಳಿ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಈಗ ಪ್ರೆಸ್ ಮೀಟ್ ಕೂಡ ಮಾಡಿದ್ದಾರೆ. ಈತನನ್ನ ಆಸ್ಪತ್ರೆ ತಕ್ಷಣವೇ ಈತನ KMC ಆಸ್ಪತ್ರೆಗೆ ತಂದ್ರು ಕೂಡ ಅಷ್ಟರಲ್ಲಿ ಆತ ಅಂದ್ರೆ ಬ್ರಾಡ್ ಡೆಡ್ ಅಂತ ಕರೀತಾರೆ. ಪೊಲೀಸ್ ಸಿಬ್ಬಂದಿ ಮತ್ತು ಯಶವಂತ ಮೊರಬ, ವೀರೇಶ್ ಅವರು ಘಟನೆಯಲ್ಲಿ ಗಾಯಗೊಂಡಿದ್ದು ಅವರಿಗೂ ಕೂಡ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಏನು ಈ ಘಟನೆ ಏನಿದನ್ನ ನೀವು ಎಲ್ಲ ನೆನಪಿಸ್ಕೊಳ್ಳೋ ನೋಡ್ಬೇಕು. ಏನಂತಂದ್ರೆ, ಇವತ್ತು ಬೆಳಗ್ಗೆ 10:40 ಸುಮಾರಿಗೆ ವಿಜಯನಗರದಲ್ಲಿ, ಹುಬ್ಬಳ್ಳಿಯ ವಿಜಯನಗರದಲ್ಲಿ 5 ವರ್ಷದ ಮಗು ನಾಪತ್ತೆಯಾದ ಕುರಿತು ಪ್ರಕರಣ ದಾಖಲಾಗಿತ್ತು. ನಂತರ ಮಗು ನಾಪತ್ತೆಯಾದ ಸ್ಥಳ ಎದುರಿಗಿರ್ತಕ್ಕಂಥ ಶೆಡ್ ನಲ್ಲಿ ಮೃತದೇಹ ಪತ್ತೆಯಾಗಿತ್ತು. ಇನ್ನು CC camera ದೃಶ್ಯಾವಳಿ ಮತ್ತು ಸ್ಥಳೀಯರು ಏನು ಮಾಹಿತಿಯನ್ನ ಕೊಟ್ಟರು ಇವೆಲ್ಲವನ್ನ ನೋಡಿದಾಗ ಆರೋಪಿ ಸಿಕ್ಕಿಬಿದ್ದ. ಈತನ ಕೃತ್ಯ ಯಾರು ಅಂತ ಚೆಕ್ ಮಾಡಿದಾಗ ಈತ ವಿಳಾಸ ಮತ್ತು ಗುರುತಿನ ಬಗ್ಗೆ ಯಾವುದೇ ಒಂದು ಸ್ಪಷ್ಟತೆಯನ್ನು ಕೂಡ ಕೊಟ್ಟಿರ್ಲಿಲ್ಲ. ಈತ ಬಿಹಾರದ ಮೂಲದವನು, ವಿವಿಧ ಬೇರೆ ಬೇರೆ ಊರುಗಳಲ್ಲಿ ಕೆಲಸ ಮಾಡ್ತಾ ಇದ್ದ, ಹುಬ್ಬಳ್ಳಿಯಲ್ಲಿ ಕೂಡ ಕೆಲಸ ಮಾಡಿದ್ದ. ತಾರಿಹಾಳ ಸೇತುವೆ ಬಳಿ ಶೆಡ್ ನಲ್ಲಿ ವಾಸಿಸ್ತಾರಾಗಿ ಹೇಳಿದ್ದ. ಅವನ ಜೊತೆ ಯಾರಿದ್ದಾರೆ ಅಂದ್ರೆ ಅಲ್ಲಿ ಯಾರು ಹೋದಾಗ ಅಲ್ಲಿ ತಿಳ್ಕೊಳಕ್ ಹೋದಾಗ ಅವಾಗ ಅಲ್ಲಿ ಎನ್ಕೌಂಟರ್ ನಡೀತದೆ.
ಇದು ಹೇಗೆ ಕೊಲೆ ನಡೀತು ಅಂತಂದ್ರೆ, ಇವತ್ತು ಬೆಳಗ್ಗೆ ಭಾನುವಾರ ಬೆಳಗ್ಗೆ ಬಿಹಾರದ ಏನು ಇವನು ರಿತೇಶ್ ಕುಮಾರ್ ವಿಜಯನಗರದಲ್ಲಿ ವಾಸವಾಗಿದ್ದಂತ ಬಾಲಕಿಗೆ ತಿಂಡಿ ತಿನಿಸುಗಳನ್ನ ನೀಡೋದಾಗಿ ಪುಸ್ಲಾಯಿಸಿ ಕರೆದಿದ್ದಾನೆ. ನಂತರ ಅವನ್ನ ಎತ್ಕೊಂಡು ಹೋಗಿ ಎದುರಿನ ಮನೆಯಲ್ಲಿರ್ತಕ್ಕಂಥ ಶೆಡ್ಗೆ ಕರೆದೊಯ್ದು ಅಸಭ್ಯವಾಗಿ ವರ್ತಿಸಿದ್ದಾನೆ. ಆಕೆ ಕೂಗ್ಕೊಂಡಾಗ ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಬಾಲಕಿಯ ಶವ ನೋಡಿದ ಸ್ಥಳೀಯರು ಪೊಲೀಸರಿಗೆ ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಆತನನ್ನ ಯಾರು ರಿತೇಶ್ ಕುಮಾರನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿಸಿ ಅವರು ಆತನ ತನಿಖೆಗೆ ಕರ್ಕೊಂಡೋದ್ರು. ಕರ್ಕೊಂಡೋದಂತ ಸಂದರ್ಭದಲ್ಲಿ ಆ ಮಗುವಿನ ಮೇಲೆ ಅತ್ಯಾಚಾರ ಮಾಡಿರೋ ಬಗ್ಗೆ ಮಾಹಿತಿ ಇಲ್ಲ, ವೈದ್ಯಕೀಯ ವರದಿ ನಂತರ ಒಂದು ಬಂದ್ಮೇಲೆ ಗೊತ್ತಾಗುತ್ತೆ ಅಂತ ಹೇಳಿ ಪೋಕ್ಸೋ ಅಡಿಯಲ್ಲಿ ಪ್ರಕರಣವನ್ನು ದಾಖಲಾಗಿತ್ತು. ಸೊ ದಾಖಲಾತಿ ಆದ ನಂತರ ಆತನನ್ನ ನಮಗ್ ವಶಕ್ಕೆ ಕೊಡಿ ಅಂತ ಹೇಳಿ ಹುಬ್ಳಿಯ ಪೊಲೀಸರು ಕೂಡ ಬಹಳ ಒಂದು ಪೊಲೀಸರಿಗೆ ಜನ ತಾಕೀತು ಮಾಡ್ತಾ ಇದ್ರು. ಮತ್ತು ಇದು ಪೊಲಿಟಿಸೈಸ್ ಆಗ್ತಾ ಇತ್ತು ಕೂಡ ಈ ಪ್ರಕರಣ. ಮಂಗಳೂರಿನಲ್ಲಿ ಹೇಗೆ RSS ಮತ್ತು ಬಿಜೆಪಿಯ ಪೊಲಿಟಿಸೈಸಿಂಗ್ ಚೆನ್ನಾಗಿ ಗೊತ್ತು ಶಶಿಕುಮಾರ್ ಅವ್ರಿಗೆ, SP commissioner ಅವ್ರಿಗೆ. ಅವರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಇದು ಹೇಗೆ ಪ್ರಕರಣ ಹೋಗುತ್ತೆ ಅಂತ ಹೇಳಿ. ಸೊ ಈ ಪ್ರಕರಣ ಹೇಗೆ ಹೋಗುತ್ತೆ ಅಂತ ಗೊತ್ತಾದ್ಮೇಲೂ ಇನ್ನು ಇಲ್ಲಿ ಸುಮ್ಮನೆ ಇದ್ರೆ ಸರಿ ಇಲ್ಲ ಅಂತ ಹೇಳಿ ಶಶಿಕುಮಾರ್ ಈಗ ಅಖಾಡಕ್ಕೆ ಇಳಿದ್ರು, ಒಂದು ಎನ್ಕೌಂಟರ್ ಅನ್ನು ಕೂಡ ಮಾಡಿಸಿಬಿಟ್ರು. ಅಂದ್ರೆ ಇಲ್ಲಿ ಅವನ ತಪ್ಪಿಸ್ಕೊಳಕ್ ಹೋದ, ಆತನ್ಗೆ ಪೊಲೀಸರ ರಕ್ಷಣೆಗೆ ಹೊಡೆದ್ರು ಕೊಂದ್ರು ಅಂತ ಹೇಳಿ ಅದು ಹೇಳಿ ಅದೇನೇ ಇದ್ರು ಕೇವಲ ತಪ್ಪಿಸ್ಕೊಳ್ಳೋದೆ, ಕಾನೂನಿನಿಂದ ತಪ್ಪಿಸ್ಕೊಳ್ಳೋದಕ್ಕಷ್ಟೇ. ಆದ್ರೆ ಜನ ಅಲ್ಲಿ ಏನಾಯ್ತು ಅಂದ್ರೆ, ಏನು ಆರೋಪಿ ಎನ್ಕೌಂಟರ್ ಇಂದ ಸಾಯಕ್ ಮುಂಚೆ ಅಲ್ಲಿ ಜನ ಪ್ರತಿಭಟನೆಗೆ ಸೇರಿದ್ರು, ಪೊಲೀಸರ ವಿರುದ್ಧ ಪ್ರತಿಭಟನೆ ಮಾಡಕ್ ಬಂದಿದ್ರು, ಪೊಲೀಸರಿಗೆ ಧಿಕ್ಕಾರಕ್ಕೆ ಹೋಗೋದಕ್ಕೆ ಬಂದಿದ್ರು, ಠಾಣೆಗೆ ಮುತ್ತಿಗೆ ಹಾಕೋದಕ್ಕೆ ಬಂದಿದ್ರು. ಆದ್ರೆ ಈ ಠಾಣೆಗೆ ಮುತ್ತಿಗೆ ಹಾಕದಂತಹ ಸಂದರ್ಭದಲ್ಲಿ ಅಲ್ಲಿ ಎನ್ಕೌಂಟರ್ ವಿಷಯ ತಿಳಿದ ಸಾರ್ವಜನಿಕರ ಪ್ರತಿಭಟನೆ ಕೈ ಬಿಟ್ಟು KMC ಆಸ್ಪತ್ರೆ ಎದುರು ಸಂಭ್ರಮಿಸಿದ್ರು. ಪೊಲೀಸ್ ಕಮಿಷನರ್ ಶಶಿಕುಮಾರ್ ಅವರಿಗೆ ಜೈಕಾರ ಹಾಕಿದ್ರು. ಇಲ್ಲಿ ಈ ಕೇಸ್ಗೆ ಇನ್ನೊಂದು ಟ್ವಿಸ್ಟ್ ಕೊಡ್ತಾರೆ ಅಲ್ಲಿಯ ಸಂಸದ ಪ್ರಹ್ಲಾದ್ ಜೋಶಿ. ಡ್ರಗ್ಸ್ ಮತ್ತು ಮಾದಕ ವಸ್ತುಗಳ ಬಳಕೆ ಹೆಚ್ಚಾಗ್ತಾ ಇದೆ, ಇದರಿಂದ ಇಂಥ ಪ್ರಕರಣ ಹೆಚ್ಚಾಗ್ತಾ ಇದೆ, ರಾಜ್ಯ ಸರ್ಕಾರ ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತ ಹೇಳ್ತಾರೆ. ಈ ಪ್ರಹ್ಲಾದ್ ಜೋಶಿ ಅವರಿಗೆ ನಾವೆಲ್ಲ ಏನ್ ಹೇಳ್ಬೇಕು ಅಂತಂದ್ರೆ, ಅಮಿತ್ ಶಾ ಹೇಳೋ ಮಾತನ್ನೇ ಹೇಳ್ಬೇಕು. ಈಗ ಯಾವುದೇ ಒಂದು ಕಾರ್ಯಕ್ರಮ ಹೇಳಿದ್ದೀನಿ ನಾನು. ಪ್ರಹ್ಲಾದ್ ಜೋಶಿ ಕೇಂದ್ರ ಸಚಿವರು. ಸೊ ಈ ಗಡಿಯನ್ನ ದಾಟಿ ಇವೆಲ್ಲ ಹೇಗೆ ಡ್ರಗ್ಸ್ ಹೇಗ್ ಬರ್ತವೆ, ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸ್ ನ ಅದಾನಿಯ ಒಂದು ಬಂದ್ರಲ್ಲಿ ವಶಪಡಿಸ್ಕೊಳ್ಳೋದಾಯ್ತು. ಏನಾಯ್ತದು? ಡ್ರಗ್ಸ್ ಪೆಡ್ಲಿಂಗ್ ಮಾಡ್ತಾರೋರು ಯಾರು? ಇಷ್ಟೆಲ್ಲ ಗೊತ್ತಿದ್ದು ಯಾಕೆ ಇವ್ರು ಮಾತಾಡ್ತಾರೆ ಹೇಗೆ ಅಂದ್ರೆ, ಬಹಳ ಸ್ಪಷ್ಟ ಸೂಚನೆಯನ್ನ ಕೊಡ್ತಾರೆ ಪ್ರಹ್ಲಾದ್ ಜೋಶಿ. ಅಂದ್ರೆ ಇಡೀ ರಾಜ್ಯದಲ್ಲಿ ಡ್ರಗ್ಸ್ ಮಾಫಿಯಾ ಇದೆ, ಡ್ರಗ್ಸ್ ಮತ್ತು ಎಲ್ಲ ಮಾಫಿಯಾ ಇಟ್ಕೊಂಡು ಪೆಡ್ಲಿಂಗ್ ಮಾಡ್ತಾ ಅಲ್ಲಿ ಇಡೀ ರಾಜ್ಯದಲ್ಲಿ ಈ ರೀತಿಯ ಕೊಲೆ, ಅತ್ಯಾಚಾರ, ಸುಲಿಗೆ ಪ್ರಕರಣಗಳನ್ನ ಜಾಸ್ತಿ ಮಾಡ್ತಕ್ಕಂಥದ್ದು ಕೂಡ ಇಲ್ಲಿ ನಡೀತಾ ಇದೆ. ಸೊ ಆಗ ನೀವು ಸುಲಭವಾಗಿ ಒಂದು ರಾಜ್ಯ ಸರ್ಕಾರದ ಮೇಲೆ ಇಲ್ಲಿ ಅಧಿಕಾರ ಸರಿ ಇಲ್ಲ, ಆಡಳಿತ ಸರಿ ಇಲ್ಲ ಅಂತ ಹೇಳಿ ಒಂದು ಪಟ್ಟಿಯನ್ನ ಅಂಟಿಸ್ಬೋದು. ಸೊ ಇಂಥ ಸಂದರ್ಭದಲ್ಲಿ ಎಚ್ಚೆತ್ಕೋಬೇಕಾದದ್ದು ಸರ್ಕಾರದ ಕರ್ತವ್ಯ, ರಾಜ್ಯ ಸರ್ಕಾರದ ಕರ್ತವ್ಯ. ಇಲ್ಲಿ ಡ್ರಗ್ಸ್ ಮತ್ತೆ ಈ ಮಾಫಿಯಾವನ್ನ ತಡೆಗಟ್ಟೋದಕ್ಕೆ ಪೊಲೀಸರು ಪ್ರಯತ್ನವನ್ನ ಮಾಡ್ತಾರೆ, ಮಾಫಿಯಾವನ್ನ ತಡೆಗಟ್ಟತಾರೆ ಕೂಡ. ಆದ್ರೆ ಡ್ರಗ್ಸ್ ಬರೋದೇ ಹೇಗೆ? ಗಡಿ ದಾಟಿ ಬರ್ತಾ ಇದೆ, ಅದು ಬೇರೆ ದಾಟಿ ಗಡಿಗಳಿಂದ ದಾಟಿ ದಾಟಿ ಬರ್ತಾ ಇದೆ. ಹೇಗ್ ಬರ್ತಾ ಇದೆ ಅಂದ್ರೆ ಇಲ್ಲಿ ರಕ್ಷಣಾ ಖಾತೆ, ಗೃಹ ಖಾತೆ, ಕಸ್ಟಮ್ಸ್ ಖಾತೆ, ಸೊ ಇವೆಲ್ಲವೂ ಕೂಡ ವಿಫಲವಾಗಿವೆ. ಕೇವಲ ರನ್ಯಾ ರಾವ್ ಕೇಸಲ್ಲಿ ಮಾತ್ರ ಚಿನ್ನ ಹಿಡಿದ್ಬಿಟ್ಟು ಅಂತ ಹೇಳಿ. ಆದ್ರೆ ಡ್ರಗ್ಸ್ ಒಂದು ಬೇಕಾದಷ್ಟು ಅಂದ್ರೆ ಜಲಮಾರ್ಗದ ಮೂಲಕ, ವಾಯು ಮಾರ್ಗದ ಮೂಲಕ, ರಸ್ತೆ ಮಾರ್ಗದ ಮೂಲಕ, ಮೂರು ಮಾರ್ಗದ ಮೂಲಕ ಕೂಡ ಬಾಂಗ್ಲಾ, ಪಾಕಿಸ್ತಾನ, ಬೇರೆ ಬೇರೆ ದೇಶಗಳಿಂದ ಡ್ರಗ್ಸ್ ಕ್ಯಾರ್ಟೋಲ್ ಬರ್ತಾನೆ ಇದೆ. ಆದ್ರೆ ಮತ್ತೆ ಇಲ್ಲಿ ಹಂಚಿ ಇದನ್ನ ಇಲ್ಲಿ ಮುಖ್ಯವಾಗಿ ಇಲ್ಲಿ ಟಾರ್ಗೆಟ್ ಆಗ್ತಕ್ಕಂಥವ್ರು ಈ ರೀತಿಯ ಕೂಲಿ ಕೆಲಸ ಮಾಡೋರು, ಯುವಕರು, ಯುವತಿಯರು, ಹೀಗೆ ಯಾರಿಗೆ ಒಂದು ಮಾನಸಿಕ ಸ್ಥಿಮಿತತೆ ಇರಲ್ವೋ ಅವರು ಈ ಡ್ರಗ್ಸ್ ನ ದಾಸರಾಗಿರ್ತಾರೆ. ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಈ ಒಂದು ಘಟನೆಯಲ್ಲಿ ಇದು ಇಡೀ ಪ್ರಕರಣ ಪೊಲಿಟಿಸೈಸ್ ಆಗುತ್ತೆ ಅಂದ ತಕ್ಷಣನೇ ಶಶಿಕುಮಾರ್ ಈ ಒಂದು ಕಠಿಣವಾದ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಹುಬ್ಬಳ್ಳಿ ಎನ್ಕೌಂಟರ್ನ ಬಾಲಕಿಯನ್ನ ಏನು ಪುಸಲಾಯಿಸಿ ಏನು ಅತ್ಯಾಚಾರ ಮಾಡಿ ಆ ಮಗುವನ್ನ ಕೊಂದಿದ್ದ ಆ ಒಂದು ಪ್ರಕರಣಕ್ಕೆ ಇಲ್ಲಿ ಒಂದು ಶಿಕ್ಷೆ ಇಲ್ಲಿ ಆಗಿದೆ. ಸೊ ಈ ಎನ್ಕೌಂಟರ್ನ ನಾವು ನೋಡಿದ್ರೆ, ಈ ಎನ್ಕೌಂಟರ್ ಆಗಿದ್ದು ಹುಬ್ಳಿ ಎನ್ಕೌಂಟರ್ ಒಂದು ರೀತಿ ರಾಜ್ಯದಲ್ಲಿ ಒಂದು ಬಿಗ್ ರಿಲೀಫ್. ಅಂದ್ರೆ ಯಾರು ವಲಸಿಗರು ಬಂದಿರ್ತಾರೋ, ಬಿಹಾರ ಆಗಿರ್ಬೋದು, ಕೋಲ್ಕತ್ತಾ ಆಗಿರ್ಬೋದು, ಒಡಿಸ್ಸಾ ಆಗಿರ್ಬೋದು, ಬೇರೆ ಯಾವುದೇ ರಾಜ್ಯದಿಂದ ಕರ್ನಾಟಕಕ್ಕೆ ಬಂದ್ರೆ ಈ ಕನ್ನಡ ನಾಡಿನಲ್ಲಿ ನೀವು ಕಾನೂನುಬದ್ಧವಾಗಿರ್ಬೇಕು ಮತ್ತು ಸ್ಥಳೀಯರ ಜೊತೆ ಸರಿಯಾಗಿ ನೋಡ್ಕೋಬೇಕು, ಸ್ಥಳೀಯರ ಜೊತೆ ಹೊಂದಾಣಿಕೆ ಇರಬೇಕು, ಸ್ಥಳೀಯರ ಜೊತೆ ಸ್ಥಳೀಯ ಭಾಷೆಯಲ್ಲಿ ಮಾತನಾಡಬೇಕು ಅನ್ನೋ ಚರ್ಚೆಗಳು, ಗಲಾಟೆಗಳು ನಡೀತಾನೆ ಇದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ಈ ಎನ್ಕೌಂಟರ್ ಈ ವಲಸಿಗರಿಗೆ, ಉತ್ತರ ಭಾರತೀಯರಿಗೆ ಒಂದು ದೊಡ್ಡ ಪಾಠ ಅಂತಲೇ ಹೇಳ್ಬೇಕು. ಅದರಲ್ಲೂ ಈ ದುಷ್ಕೃತ್ಯ ಎಸಗತಕ್ಕಂಥ, ಕ್ರೈಮ್ ಎಸಗಂತವ್ರಿಗೆ ಇದೊಂದು ದೊಡ್ಡ ಪಾಠ ಅಂತಲೇ ಹೇಳ್ಬೇಕು. ಈ ಒಂದು ಎನ್ಕೌಂಟರ್ನ ನಾವು ನೋಡೋದಾದ್ರೆ, ಹುಬ್ಬಳ್ಳಿ ಎನ್ಕೌಂಟರ್ ಒಂದು 2019ರಲ್ಲಿ ಇದೇ ರೀತಿಯ ಒಂದು ಪ್ರಕರಣ ನಡೆದಿತ್ತು. ಇದೇ ರೀತಿಯ ಒಂದು ಪ್ರಕರಣ ನಡೀತು. ಎನ್ಕೌಂಟರ್ ಘಟನೆ ದೇಶಾದ್ಯಂತ ಸುದ್ದಿಯಾಗಿತ್ತು 2019ರಲ್ಲಿ. ಏನು 26 ವರ್ಷದ ಪಶುವೈದ್ಯ ತನ್ನ ಫ್ರೆಂಡ್ ಅನ್ನ ಭೇಟಿ ಮಾಡ್ಕೊಂಡು ವಾಪಸ್ ಬರ್ತಾ ಇರ್ತಾರೆ. ಆಗ ಅವ್ರ ಮೇಲೆ ಸಾಮೂಹಿಕ ಅತ್ಯಾಚಾರ ಆಗಿ ಆಕೆಯನ್ನ ಕೊಂದು ಸುಟ್ಟು ಹಾಕಿದಂತ ಘಟನೆ ನಡೀತು. ಆ ನಾಲ್ವರು ಆರೋಪಿಗಳನ್ನ ಇದೇ ರೀತಿ ಅವರನ್ನ ಸ್ಪಾಟ್ ವೆರಿಫಿಕೇಶನ್, ಸ್ಪಾಟ್ ತನಿಖೆ ಅಂದ್ರೆ ಸ್ಥಳ ಪರಿಶೀಲನೆ ಕರ್ಕೊಂಡು ಹೋದಾಗ ಸ್ಪಾಟ್ ವೆರಿಫಿಕೇಶನ್, ಮಹಜರ್ ಅಂತ ಕರಿತೀವಿ, ಮಹಜರು. ಈ ಮಹಜರು ಮಾಡಕ್ಕೆ ಕರ್ಕೊಂಡು ಹೋದಾಗ ಅಲ್ಲಿ ಇದೇ ರೀತಿ ಎನ್ಕೌಂಟರ್ನ ಮಾಡಿ ಅಷ್ಟು ಜನರನ್ನ ಕೊಂದು ಹಾಕ್ತಾರೆ. ಈ ಪ್ರಕರಣ ದೇಶಾದ್ಯಂತ ಒಂದು ಆಕ್ರೋಶ ಕಾರಣ ಆಗಿರ್ತದೆ. ಇದಕ್ಕೆ ದಿಶಾ ಪ್ರಕರಣ ಅಂತ ಕೂಡ ಕರೀತಾರೆ. ಯುವತಿಯ ಶವವನ್ನು ಸುಟ್ಟಿದ್ದ ಜಾಗದ ನಾನು ಆಗ್ಲೇ ಹೇಳಿದಾಗೆ ಮಹಜರ್ ಮಾಡ್ಬೇಕಾದ್ರೆ ಇಲ್ಲಿ ಎನ್ಕೌಂಟರ್ ಆಯ್ತು. ಎನ್ಕೌಂಟರ್ಗೆ ತನಿಖೆಗೆ ಸುಪ್ರೀಂ ಕೋರ್ಟ್ ನೇಮಿಸಿದ ತನಿಖಾ ಆಯೋಗ ಪೊಲೀಸರು ಉದ್ದೇಶಪೂರ್ವಕವಾಗಿ ಎನ್ಕೌಂಟರ್ ನಡೆಸಿದ್ದಾರೆ ಅಂತ ಹೇಳಿ ವರದಿ ನೀಡಿತು. ನಕಲಿ ಎನ್ಕೌಂಟರ್ಗೆ ಯೋಜನೆ ಪ್ಲಾನ್ ಮಾಡಿದಂತಹ 10 ಪೊಲೀಸರ ವಿರುದ್ಧ ಕೊಲೆ ಆರೋಪದ ಒಂದು ನಿಗದಿಯನ್ನು ಕೂಡ ಮಾಡಲಾಗಿತ್ತು. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ವಿ ಸಿಪುರ್ಕರ್ ನೇತೃತ್ವ ಆಯೋಗ ಒಂದು ಶಿಫಾರಸನ್ನು ಕೂಡ ಮಾಡಿತ್ತು. ಇನ್ನು ಇದೇ ರೀತಿಯ ಪ್ರಕರಣಗಳನ್ನ ನೋಡೋದಾದ್ರೆ ಮಾರ್ಚ್ 21, 2025 ಕಳೆದ ತಿಂಗಳಲ್ಲಿ ಉತ್ತರ ಪ್ರದೇಶದ ಲಕ್ನೋದಲ್ಲಿ ಮಹಿಳೆಯ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ ಆಕೆಯನ್ನ ಕೊಲೆ ಮಾಡಿದಂತಹ ಆರೋಪಿ ಅಜಯ್ ದ್ವಿವೇದಿ ಎಂಬಾತನು ಕೂಡ ಅಲ್ಲಿಯ ಪೊಲೀಸರು ಎನ್ಕೌಂಟರ್ ಮಾಡಿದ್ರು. 2024 ಸೆಪ್ಟೆಂಬರ್ 23ನೇ ತಾರೀಕು ಮಹಾರಾಷ್ಟ್ರದ ಬದ್ಲಾಪುರದಲ್ಲಿ ಇಬ್ಬರು ಬಾಲಕಿಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿತ್ತು. ಆ ಆರೋಪಿ ಅಕ್ಷಯ್ ಶಿಂದೆ ಅಂತ ಹೇಳಿ ಪೊಲೀಸರ ಗುಂಡೇಟಿಗೆ ಎನ್ಕೌಂಟರ್ಗೆ ಬಲಿಯಾಗಿದ್ದ. ಆತನ ಐವರು ಪೊಲೀಸರ ವಿರುದ್ಧ FIR ಕೂಡ ದಾಖಲಾಗಿತ್ತು. ಇನ್ನು ಜೂನ್ ತಿಂಗಳು 1, 2024 ಉತ್ತರ ಪ್ರದೇಶದ ಮಥುರಾದಲ್ಲಿ ನೋಡಿ, ಅತಿ ಹೆಚ್ಚು ಎನ್ಕೌಂಟರ್ಗಳಾಗ್ತಾ ಇರೋದು ಮಥುರಾ ಉತ್ತರ ಪ್ರದೇಶದಲ್ಲಿ, ಮತ್ತು ಅತಿ ಹೆಚ್ಚು ರೇಪ್ಗಳಾಗ್ತಾ ಇರೋದು ಉತ್ತರ ಪ್ರದೇಶದಲ್ಲಿ, ಅತಿ ಹೆಚ್ಚು ದರೋಡೆ ನಡೀತಾ ಇರೋದು ಉತ್ತರ ಭಾರತದ ಉತ್ತರ ಪ್ರದೇಶದಲ್ಲಿ. ಅಂದ್ರೆ ಎಲ್ಲ ಕ್ರೈಮ್ಗಳ ಕಾಶಿ, ಎಲ್ಲ ಅಪರಾಧಗಳ ಕಾಶಿ, ಕಾಶಿ ವಿಶ್ವನಾಥ ಇರ್ತಕ್ಕಂಥ ಉತ್ತರ ಪ್ರದೇಶ. ಸೊ ಇಲ್ಲಿ ಅತಿ ಹೆಚ್ಚು ಜನ ಇಲ್ಲಿ ಒಂದು ಕ್ರೈಮ್ ಮಾಡಿ ಇಲ್ಲಿ ಸಿಕ್ಕಾಕೋತಾ ಇದ್ದಾರೆ, ಎನ್ಕೌಂಟರ್ ಕೂಡ. ಸೊ ಇಲ್ಲಿ ಕಾಶಿ ಮೋದಿಯ ನರೇಂದ್ರ ಮೋದಿ ಅವರ ಕ್ಷೇತ್ರ ಕೂಡ. ಮತ್ತು ನಿನ್ನೆ ಅವರು ಕಾಶಿ ನಾನು ಕಾಶಿಲೇ ಇದ್ದೆ, ಕಾಶಿಲೇ ಇರ್ತೀನಿ, ಕಾಶಿಲೇ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ಕಾಶಿಯಲ್ಲಿ ಒಂದು ಯುವತಿಯನ್ನ ಒಂದು ಗುಂಪು, ಸಾಮೂಹಿಕ ಒಂದು 5-6 ಜನರ ಗುಂಪು ಸುಮಾರು 23 ದಿನಗಳ ಕಾಲ ಅವರು ಅತ್ಯಾಚಾರವನ್ನ ಒಂದು ಗ್ಯಾಂಗ್ ರೇಪ್ ಅನ್ನ ನಡೆಸಿದ್ದಾರೆ. ಡ್ರಗ್ಸ್ ಕೊಟ್ಟು, ಇಲ್ಲೂ ಕೂಡ ಡ್ರಗ್ಸ್ ಬಹಳ ಮಹತ್ವದ ಪಾತ್ರ ವಹಿಸುತ್ತೆ. ಆದ್ರೆ ಈ ಪ್ರಹ್ಲಾದ್ ಜೋಶಿ ಆಗ್ಲಿ, ಅಮಿತ್ ಶಾ ಆಗ್ಲಿ, ಇವ್ರು ಯಾರು ಈ ಸಾಮೂಹಿಕ ಅತ್ಯಾಚಾರದ ಬಗ್ಗೆ ಮಾತನಾಡಲ್ಲ. ಪ್ರಧಾನಿ ಬಂದು ಅಧಿಕಾರಿಗಳ ಜೊತೆ ಮಾತನಾಡಿ ಸೂಚನೆ ಕೊಟ್ಟು ಹೋಗ್ತಾರೆ. ಗೃಹ ಮಂತ್ರಿ ಅಥವಾ ಪ್ರಹ್ಲಾದ್ ಜೋಶಿ ಮಾತನಾಡಲ್ಲ. ಅಷ್ಟೇ ಯಾಕೆ, ಸ್ವತಃ ಮುಖ್ಯಮಂತ್ರಿನೇ ಇದ್ರ ಬಗ್ಗೆ ಮಾತನಾಡಲ್ಲ. ಆದ್ರೆ ಪ್ರಧಾನಿ ಮಾತನಾಡಿದ್ರಿಂದ ಈಗ ಎಲ್ಲ ಉತ್ತರವನ್ನ ಕೊಡ್ಬೇಕಾಗಿದೆ. ಸೊ ಈ ಜೂನ್ 24 ಮಥುರಾದಲ್ಲಿ ಮಹಿಳೆಯೊಬ್ಬರ ಮೇಲೆ ಅತ್ಯಾಚಾರ ಎಸಗಿ 29 ವರ್ಷದ ಮನೋಜ್ ಎಂಬಾತ ಅಲ್ಲಿ ಪೊಲೀಸರಿಂದ ತಪ್ಪಿಸ್ಕೋಬೇಕಾದ್ರೆ ಆತನನ್ನ ಎನ್ಕೌಂಟರ್ ಮಾಡ್ತಾರೆ. ಸೊ ಈ ನಾವು ಈ ಇಷ್ಟು ಘಟನೆಗಳನ್ನ ನಾವು ಈಗ ತಳಕ್ ಹಾಕಿದ್ರೆ, ತಳಗೆ ಎಲ್ಲವನ್ನು ತಳಕ್ ಹಾಕಿದ್ರೆ, ಸೊ ಈಗ ಈತನ ಅಂದ್ರೆ ಬಿಹಾರದನ್ನು ಕೂಡ ಕೊಲೆಯಾಗಿದ್ದು ಕೂಡ ಈ ಆತನಿಗೆ ಶಿಕ್ಷೆ. ಅಂದ್ರೆ ಇಲ್ಲಿ ನೀವು rapid action force ಅಂದ್ರೆ ಪೊಲೀಸರು ತಕ್ಷಣ ಅಲ್ಲೇ ಡ್ರಾ ಅಲ್ಲೇ ಬಹುಮಾನವನ್ನ ಕೊಟ್ಟಿದ್ದಾರೆ. ಇದಕ್ಕೆ ಜನರು ಪ್ರತಿಕ್ರಿಯೆ ಕೂಡ ಬೆಂಬಲ ಸಿಕ್ಕಿದೆ. ಮತ್ತು ಜನ ಇದಕ್ಕೆ ಚಪ್ಪಾಳೆ ತಟ್ಟಿ ಜೈಕಾರ ಕೂಗಿ ಪೊಲೀಸರನ್ನು ಕೂಡ ಹೇಳಿದ್ದಾರೆ. ಆದ್ರೆ ಪೊಲೀಸರು ಇಷ್ಟಕ್ಕೂ ಮಾಡಿದ್ರು ಕೂಡ ಅವ್ರಿಗೆ ಕಾನೂನಿನ ಒಂದು ಅಡೆತಡೆ ಇರುತ್ತೆ, ಮಾನವ ಹಕ್ಕುಗಳ ಆಯೋಗ ಇರುತ್ತೆ. ಸೊ ಹೀಗಾಗಿ ಈ ರೀತಿಯ ಒಂದು ಕೊಲೆಗಳನ್ನ ಅಂದ್ರೆ ಕಾನೂನು ಲೀಗಲ್ ಮರ್ಡರ್ಗಳು ಮಾಡೋದಕ್ಕೆ ಇಲ್ಲಿ ಅವಕಾಶ ಇಲ್ಲ. ಈ ಅವಕಾಶ ಇಲ್ಲ ಅನ್ನೋದು ಗೊತ್ತಿರೋರಿಲ್ಲೇ ಇನ್ನು ಕೆಲವರು ಇದನ್ನು ತಪ್ಪಿಸ್ಕೋತಾ ಇದ್ದಾರೆ. ಆದ್ರೆ ಇಂಥವ್ರು ತಪ್ಪಿಸ್ಕೋಬಾರ್ದು, ಅಲ್ಲೇ ಶೀಘ್ರ ನ್ಯಾಯ ಕೊಡ್ಬೇಕು ಅಂತ ಹೇಳಿ ವಿಚಾರಣೆಯನ್ನ ಈ ಎನ್ಕೌಂಟರ್ ಲೆವೆಲ್ ತಂದು ನಿಲ್ಲಿಸಲಾಗಿದೆ. ಇಲ್ಲಿ ಒಂದು ವೇಳೆ ಎನ್ಕೌಂಟರ್ ಮಾಡದೇ ಇದ್ದಿದ್ರೆ ಇವತ್ತು ಈಗಾಗ್ಲೇ ಇಬ್ರು ಬಾಯಿ ಬಿಟ್ಟಿದ್ರು. ಯಾರು? ಪ್ರಹ್ಲಾದ್ ಜೋಶಿ ಬಾಯಿ ಬಿಟ್ಟಿದ್ರು, ಹಾಗೆ ಯಾರು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಕೂಡ ಬಾಯಿ ಬಿಟ್ಟಿದ್ರು. ಇವರೆಲ್ಲ ಇನ್ನೇನ್ ಬಾಯಿ ತೆಗೆದು ದೊಡ್ಡ ಮಟ್ಟಕ್ಕೆ ತಲೆನೋವು ಬರುತ್ತೆ ನನಗೆ ಅಂತ ಹೇಳಿ ಶಶಿಕುಮಾರ್ ಕೊನೆಗೂ ಫೈನಲ್ ಆಕ್ಷನ್ ಮಾಡೇ ಬಿಟ್ರು. ಸೊ ಎನ್ಕೌಂಟರ್ ಮಾಡಿದ್ದಾರೆ. ಸೊ ಆದ್ರೂ ಪ್ರಹ್ಲಾದ್ ಜೋಶಿ ಅದಕ್ಕೊಂದು ಕೊಕ್ಕೆ ಹಾಕಿದ್ದಾರೆ, ಡ್ರಗ್ಸ್ ಮಾಫಿಯಾ ಇದೆ ಅಂತ ಹೇಳಿ. ಡ್ರಗ್ಸ್ ಮಾಫಿಯಾ ಇದೆ ಅಂತ ಗೊತ್ತಿರೋರು ಶಶಿಕುಮಾರ್ ಅವ್ರ ಜೊತೆ ಕುತ್ಕೊಂಡು ಮಾತನಾಡ್ಬೋದಲ್ಲ, ಮಾತನಾಡಿ ಎಲ್ಲೆಲ್ಲಿ ನಡೀತೆ ಅಂತ ಮಾಹಿತಿ ಕೊಡ್ಬೋದಲ್ಲ, ಸಚಿವರು ಕೊಟ್ಟು ಅದನ್ನು ಹಿಡಿಸ್ಬೋದಲ್ಲ. ಅಂದ್ರೆ ವೀಕ್ಷಕರೇ, ಜೋಶಿ, ಶೆಟ್ಟಿ, ಶೆಟ್ರು ಮತ್ತೆ ಅಮಿತ್ ಶಾ ಇವರೆಲ್ಲರೂ ಕೂಡ ಈ ದೇಶವನ್ನ ಕುಕ್ಕಿ ಕುಕ್ಕಿ ತಿಂತಾ ಇದ್ದಾರೆ. ಇವರು ಯಥಾರಾಜ ತಥಾ ಪ್ರಜಾ ಅಂತ ಹೇಳಿ ಉತ್ತರ ಭಾರತದವರು ಇಲ್ಲಿ ಬಂದು ಇಲ್ಲಿ ದಾಂಧಲೆ, ಅತ್ಯಾಚಾರ, ಭೂ ಕಬಳಿಕೆ ಎಲ್ಲವನ್ನು ಮಾಡ್ತಾ ಇದ್ದಾರೆ. ಎಲ್ಲವನ್ನು ನೋಡ್ತಾ ಇಲ್ಲಿ ನಾವು ಕನ್ನಡಿಗರು ನೋಡ್ತಾ ಕೂತಿದೀವಿ. ಎಚ್ಚೆತ್ಕೊಳ್ಳಿ, ಇಂತಹ ಅಪರಾಧಿಗಳು ಎಚ್ಚೆತ್ತು ಬರ್ತಾನೆ ಇರ್ತಾರೆ. ನೀವು ಅವ್ರಿಗೆ ಕೆಲಸ ಕೊಡೋಕ್ ಮುಂಚೆ, ಕೆಲಸ ಸೇರ್ಸ್ಕೊಳಕ್ ಮುಂಚೆ ಅವರ ಪೂರ್ವಾಪರ, ಅವರ ವರ್ತನೆಗಳು ಹೇಗಿರ್ತವೆ, ಅವ್ರು ಯಾಕೆ ಈ ಊರಿಗೆ ಬಂದಿದ್ದಾರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಬೇರೆ ಊರ್ನವ್ರು ಅಂತಂದಾಗ ತಕ್ಷಣ ಪೊಲೀಸರಿಗೆ ಮಾಹಿತಿ ಕೊಡಿ, ಇವ್ರು ಯಾರೋ ಬೇರೆ ಬಂದಿದ್ದಾರೆ ಅಂತ ಹೇಳಿ. ನೋಡಿ, ಹೊಟ್ಟೆಪಾಡಿಗೆ ಭಾರತದಲ್ಲಿ ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ದುಡಿಬೋದು. ಆದ್ರೆ ದುಡಿಯಕ್ ಬಂದವ್ರಿಗೆ ತೀಟೆ ಇರ್ತಾವಲ್ಲ, ತೀಟೆ, ಚಟ, ಇವೆಲ್ಲವೂ ಕೂಡ ನಮ್ಮ ಪ್ರಾಣಗಳನ್ನ, ನಮ್ಮ ಮನೆಯವರ ಪ್ರಾಣಗಳನ್ನ, ನಮ್ಮ ಹೆಣ್ಮಕ್ಳ ಮಾನವನ್ನು ಕೂಡ ನಾವಿಲ್ಲಿ ರಕ್ಷಣೆ ಮಾಡ್ಕೋಬೇಕಾದ ಸ್ಥಿತಿ ಬಂದಿದೆ. ಅಂತ ಸ್ಥಿತಿ ಯಾಕೆ ಅಂದ್ರೆ ಅಲ್ಲಿ ಉತ್ತರ ಭಾರತದಲ್ಲಿ ಅಂತ ಸ್ಥಿತಿ ಇದೆ. ಅವರು ನಮಗಿಂತ 100 ವರ್ಷಗಳ ಹಿಂದೆ ಇದ್ದಾರೆ, 100 ವರ್ಷಗಳಿಂದ ಹಿಂದೆ ಇದ್ದಾರೆ. ಈ ರಾಜಕಾರಣಿಗಳು ನಮ್ಮ ಎಲ್ಲಾ ಆದಾಯವನ್ನು ತಗೊಂಡೋಗಿ ಅವ್ರಿಗೆ ಸುರಿತಾ ಇದ್ದಾರೆ. ಅವ್ರಿಗೆ ಸುರಿತಾ ಇದಾರ, ಯಾರಿಗೆ ಸುರಿತಾ ಇದಾರೆ ಗೊತ್ತಿಲ್ಲ. ಆದ್ರೆ ಅವ್ರ ಸ್ಥಿತಿ ಮಾತ್ರ ಮೇಲಕ್ಕೆ ಎದ್ದೇಳ್ತಾನೆ ಇಲ್ಲ. ಅವ್ರು ಈ ರೀತಿ ಕೂಲಿ ಕೆಲಸ, ಬಹುತೇಕರು ಕೂಲಿ ಕೆಲಸ ಮಾಡ್ತಾರೆ ಉತ್ತರ ಭಾರತದವರು. ಆ ಕೂಲಿ ಕೆಲಸ ಮಾಡೋರು ಎಲ್ಲರೂ ಕೂಡ ಇಂಥದ್ದೇ ದುಷ್ಟರಾಗಿರ್ತಾರೆ, ಇಂಥ ರಾಕ್ಷಸರಾಗಿರ್ತಾರೆ ಅಂತಲ್ಲ. ಆದ್ರೆ ಈಗ ಚಟಗಳು, ಈಗಾಗಲೇ ಹೇಳಿದಾಗೆ ಅಲ್ಲಿ ಡ್ರಗ್ಸ್ ಚಟ ಆಗಿರ್ಬೋದು, ಬೇರೆ ಯಾವುದೇ ಚಟ ಆಗಿರ್ಬೋದು, ಮದ್ಯಪಾನ ಮಾಡಿರ್ಬೋದು. ಸೊ ಈ ರೀತಿಯ ದುಷ್ಕೃತ್ಯಕ್ಕೆ ಕೈ ಹಾಕ್ತಾರೆ. ಸೊ ಅವ್ರು ಕೈ ಹಾಕ್ತಾನೆ ಇರ್ತಾರೆ. ಇವ್ರಿಗೆ ಎನ್ಕೌಂಟರ್ಗಳ ನಡೆದಾಗ ಬಹುತೇಕ ಎದುರ್ಕೋಬಹುದು. ಸೊ ಇನ್ನೂ ಸಾಕಷ್ಟು ಎನ್ಕೌಂಟರ್ಗಳು ನಡೆದ್ರೆ ಕರ್ನಾಟಕದಲ್ಲಿ ಈ ರೀತಿಯ ರೇಪ್ ಕಥೆಗಳು ಇನ್ನೂ ಕಡಿಮೆ ಆಗುತ್ತೆ. ಶಶಿಕುಮಾರ್ ಬಿಜೆಪಿಯ ಒಂದು ಆರ್ಭಟ ಜಾಸ್ತಿ ಆಗುತ್ತೆ, ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಮುಖಭಂಗ ಆಗುತ್ತೆ ಅಂತ ಹೇಳಿ ಜೋಶಿ ಅವರು ಸೆಲೆಕ್ಟಿವ್ ಆಗಿ ಮಾತನಾಡ್ತಾರೆ. ಬಿಜೆಪಿಯ ಮುಖಂಡನೇ ಅತ್ಯಾಚಾರ ಮಾಡಿದಾಗ, ಯುವತಿಯ ಮೇಲೆ ಅತ್ಯಾಚಾರ ಮಾಡಿದಾಗ ಜೋಶಿ ಅಡ್ಕೊಂಡಿದ್ರು, ಶೆಟ್ರು ಅಡ್ಕೊಂಡಿದ್ರು, ಬೇರೆ ಎಲ್ಲ ಬಿಜೆಪಿ ನಾಯಕರು ಅಡ್ಕೊಂಡಿದ್ರು, ಯಾರ ಮಾತು ಕೂಡ ಬರ್ತಾ ಇರ್ಲಿಲ್ಲ. ಸೊ ಈ ಯಾರ ಮಾತು ಬರ್ದೇ ಇದ್ದಾಗ ಅದು ಬೇರೆಯವರ ಸರ್ಕಾರವನ್ನ ಸಿಕ್ಕಿಸ್ಬೇಕು ಅಂದಾಗ, ಸರ್ಕಾರವನ್ನ ತಪ್ಪಿತಸ್ಥ ಮಾಡ್ಬೇಕು ಅಂದಾಗ ಮಾತ್ರ ಇವರು ಮಾತನಾಡ್ತಾರೆ. ಸೊ ಈ ರೀತಿಯ ಮಾತುಗಳು ಆಡ್ಬೇಕಾದ್ರೆ ಜನ ಅರ್ಥ ಮಾಡ್ಕೋಬೇಕು, ಬಿಜೆಪಿಯವರು ಎಲ್ಲಿ ಬಂದು ಗಡ ಇರ್ತಾರೆ, ಎಲ್ಲಿ ರಾಜಕೀಯ ಮಾಡ್ತಾರೆ. ಜನ ಇರದೆ ಇವ್ರು ಇರದೇ ರಾಜಕೀಯ ಮಾಡಕ್ಕೆ ಅಂತ ಜನ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಆದ್ರೆ ಇವ್ರಿಗೆ ಪಾಠ ಕಲಿಸ್ತಾ ಇದ್ರೆ ಜನರ ಬದುಕಲ್ಲಿ ಇವರು ಈ ಒಂದು ನರಕವನ್ನ ಸೃಷ್ಟಿ ಮಾಡಿಬಿಡ್ತಾರೆ. ಈ ರಾಜಕಾರಣಿಗಳಿಗೆ ಪಾಠ ಕಲಿಸ್ಬೇಕು. ಇವರು ಸೆಲೆಕ್ಟಿವ್ ಆಗಿ ಹೇಳಿಕೆ ಕೊಟ್ಟಾಗ ಅವ್ರನ್ನ ಹಿಡಿದು ಕೇಳಬೇಕು, ನೀವು ಅದನ್ನ ಯಾಕೆ ಕೇಳಿಲ್ಲ, ಇದನ್ನ ಯಾಕೆ ಕೇಳ್ತೀರಾ ಅಂತ ಹೇಳಿ. ಮತ್ತು ನಾವೇನಾದ್ರೂ ಅವ್ರಿಗೆ ಜಾತಿ ಆಧಾರದ ಮೇಲೆ, ಪಕ್ಷದ ಆಧಾರದ ಮೇಲೆ ಅವ್ರನ್ನ ಬೆಂಬಲಿಸ್ತಾ ಹೋದ್ರೆ ಈ ದೇಶನ ಉಳಿಸೋರು ಯಾರ ಕೈಲಿಂದಲೂ ಸಾಧ್ಯವಿಲ್ಲ. ಈ ದೇಶ ಉಳಿಸ್ಕೋಬೇಕಾದ್ರೆ ನಾವೇನೆ, ನಾವು ಮಾತ್ರ ಈ ರಾಜಕಾರಣಿಗಳನ್ನ ಪಕ್ಷಾತೀತವಾಗಿ ಪ್ರಶ್ನೆ ಮಾಡ್ಬೇಕು. ಯಾವುದೇ ಪಕ್ಷ ಆಗಿರ್ಲಿ ಅವ್ರನ್ನ ಪ್ರಶ್ನೆ ಮಾಡಿ, ಇವ್ ನಮ್ ಜಾತಿಯವನು, ಇವ್ ನಮ್ ಪಕ್ಷದವನು, ಇವ್ನು ನಮ್ ನಾಯಕ ಅಂತ ಹೇಳಿ ನೀವು ಕ್ಷಮಿಸಿದ್ರೆ, ಅವ್ನ ಪರವಾಗಿ ನಿಂತ್ಕೊಂಡ್ರೆ ಈ ದೇಶನ ಕಾಪಾಡೋಕ್ ಸಾಧ್ಯವೇ. ಇದಾಗಿತ್ತು ಇವತ್ತಿನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆಗೆ ಇದು ಈ ಒಂದು ಎನ್ಕೌಂಟರ್ ಜೊತೆಗೆ ಇನ್ನೂ ಸಾಕಷ್ಟು ಮಾಹಿತಿ ನಾಳೆ ಕ್ರೈಮ್ ಆಂಗಲ್ ಅಲ್ಲಿ ಕೂಡ ಪೊಲೀಸ್ ಅಧಿಕಾರಿ ಜೊತೆ ಮಾತನಾಡ್ತೀವಿ. ಹೆಚ್ಚು ಹೆಚ್ಚು ಮಾಹಿತಿಗಳನ್ನ ನಿಮಗೆ ತರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.